Welcome back to V4 Motivational channel. ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಇತರರಿಗೆ ಕುತಂತ್ರವನ್ನು ಬಯಸಿದರೆ ದೇವರು ಕೂಡ ನಮಗೆ ಕುತಂತ್ರವನ್ನೇ ಬಗೆಯುತ್ತಾನೆ. ಇನ್ನೊಬ್ಬರ ನೆಮ್ಮದಿಗೆ ಬೆಂಕಿಯನ್ನು ಹಚ್ಚಿ ಸಂತೋಷವನ್ನು ಕೊಡಲು ಹೋಗಲೇಬಾರದು. ಏಕೆಂದರೆ ಕೊನೆಗೆ ನಿನ್ನನ್ನು ಕೂಡ ಬೆಂಕಿಯಲ್ಲಿಯೇ ಹಚ್ಚಿ ಸುಡುತ್ತಾರೆ ಎನ್ನುವಂತಹ ಸತ್ಯವನ್ನು ಅರಿತು ಜೀವನವನ್ನು ಮಾಡಬೇಕು. ಒಬ್ಬರನ್ನು ನಂಬಿಸಿ ಮೋಸವನ್ನು ಮಾಡಿ ಗೆದ್ದೆ ಎಂದು ಮೆರೆಯಲೇಬಾರದು. ನಿನ್ನ ಅಂತ್ಯ ಎನ್ನುವುದು ಸರ್ವನಾಶ. ನಿನ್ನಿಂದಲೇ ಆ ಒಂದು ದಿನ ನಿನ್ನ ಗ್ರಹಚಾರ ಕೆಟ್ಟಿರುವಾಗ ಎದುರಾಗುತ್ತದೆ. ಮೋಸಕ್ಕೆ ಮೋಸವನ್ನೇ ಉತ್ತರವಾಗಿ ಉತ್ತರವನ್ನು ಕೊಟ್ಟೇ ಕೊಡುತ್ತೇನೆ ಎಂದು ಹೇಳುತ್ತಾನೆ ಭಗವಂತ. ನಿಮ್ಮ ಜೀವನದಲ್ಲಿ ನಿಮ್ಮನ್ನು ತುಳಿದವರೇ ಮುಂದೊಂದು ದಿನ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುವಂತಹ ಸಮಯವೂ ಕೂಡ ಬಂದೇ ಬರುತ್ತದೆ. ಸಮಯಕ್ಕೆ ಸ್ವಲ್ಪ ಸಮಯ ಕೊಟ್ಟು ಕಾದು ನೋಡು ಸಾಕು. ಅವಸರ ಎನ್ನುವುದು ಪಡಲೇಬಾರದು. ನೆನಪಿರಲಿ, ನಿಮ್ಮನ್ನು ನಂಬಿಸಿ ಮೋಸ ಮಾಡಿದವರೇ ಮೋಸ ಹೋಗುತ್ತಾರೆ. ಕಾದು ನೋಡಬೇಕು, ಕರ್ಮ ಹೇಗೆ ತಿರುಗಿ ಹೊಡೆಯುತ್ತದೆ ಎನ್ನುವುದನ್ನು ಹೇಳಲು ಆಗುವುದಿಲ್ಲ. ನಿನ್ನನ್ನು ಕಸದಂತೆ ಕಂಡವರಿಗೆ ನಿನ್ನ ಬೆಲೆ ತಿಳಿಯಬೇಕು ಎಂದರೆ ಅವರ ಮುಂದೆಯೇ ಬೆಳೆದು ನಿಲ್ಲಬೇಕು. ದೇವರು ನಿನಗೆ ಜೀವನದಲ್ಲಿ ಎಷ್ಟು ಕಷ್ಟವನ್ನು ಕೊಡುತ್ತಾನೆಯೋ ಅಷ್ಟೇ ಎತ್ತರವಾಗಿರುವಂತಹ ಸ್ಥಾನಕ್ಕೆ ಕೊಂಡೊಯ್ಯುತ್ತಾನೆ. ತಾಳ್ಮೆಯನ್ನು ಕಳೆದುಕೊಳ್ಳಬೇಡ. ಎಲ್ಲವೂ ಕೂಡ ಒಳ್ಳೆಯ ಸಮಯ ಎನ್ನುವುದು ನಿನ್ನ ಜೀವನದಲ್ಲಿ ಬಂದೇ ಬರುತ್ತದೆ ಎನ್ನುವುದನ್ನು ಮರೆಯಲೇಬೇಡ. ನಿಮಗೆ ಬೆಲೆ ಕೊಡದಂತಹ ಪಾಪಿಗಳಿಗೆ ನಿಮ್ಮ ಗೆಲುವೇ ಉತ್ತರವಾಗಬೇಕು. ಯಾರು ನಿಮ್ಮನ್ನು ಕೀಳಾಗಿ ಕಾಣುತ್ತಾರೆಯೋ ಅವರೆದುರು ಬೆಳೆದು ನಿಲ್ಲಬೇಕು. ನಿನ್ನನ್ನು ಕಣ್ಣೀರು ಹಾಕುವಂತೆ ಮಾಡಿದವರು ಕಣ್ಣೀರು ಹಾಕುವಂತೆ ನೀನು ಅವರಿಗೆ ಮಾಡಬೇಕು. ನೆನಪಿಡಿ ಸ್ನೇಹಿತರೆ, ನಂಬಿಕೆಯೇ ಜೀವನ, ನಂಬಿಕೆಯೇ ಸ್ನೇಹ. ನಂಬಿಕೆ ಒಂದು ಇದ್ದರೆ ಬಾಳಲ್ಲಿ ನಂದಾದೀಪವೂ ಕೂಡ ನಿಮ್ಮ ಜೀವನದಲ್ಲಿ ಬಂದೇ ಬರುತ್ತದೆ. ಮಾಡಿದೆಲ್ಲವೂ ಕೂಡ ಒಳ್ಳೆಯ ದಾರಿಯಲ್ಲಿಯೇ ನಡೆಯುತ್ತದೆ. ಅರ್ಥವಿಲ್ಲದ ಮಾತಿಗೆ ಎಷ್ಟೇ ಸಮಯವನ್ನು ನೀಡಿದರೂ ಕೂಡ ಅದು ವ್ಯರ್ಥವೇ ಆಗುವುದು. ಹಾಗೆಯೇ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಅರ್ಥ ಮಾಡಿಕೊಳ್ಳದವರ ಜೊತೆ ಸಮಯವನ್ನು ಕಳೆದರೆ ನಿಮ್ಮ ಜೀವನವೇ ವ್ಯರ್ಥವಾಗುವುದು. ನೆನಪಿರಲಿ, ಕಾಲ ಯಾವತ್ತಿಗೂ ಕೂಡ ಒಂದೇ ರೀತಿಯಾಗಿರಲು ಸಾಧ್ಯವಿಲ್ಲ. ಇವತ್ತು ಸೋತವರು ನಾಳೆ ಗೆದ್ದೇ ಗೆಲ್ಲುತ್ತಾರೆ. ಇವತ್ತು ನಿಮ್ಮನ್ನು ತುಳಿದಿರುವವರು ನಾಳೆ ಭಗವಂತನಿಂದಲೇ ತುಳಿಯಲ್ಪಡುತ್ತಾರೆ ಎನ್ನುವಂತಹ ಸತ್ಯವನ್ನು ಅರಿತು ಜೀವನವನ್ನು ಮಾಡಬೇಕು. ಭಗವಂತನನ್ನು ಪೂಜಿಸಿದರೆ ಅಮ್ಮ ಬರುವುದಿಲ್ಲ, ಆದರೆ ಅಮ್ಮನನ್ನು ಪೂಜಿಸಿದರೆ ಖಂಡಿತವಾಗಿಯೂ ಭಗವಂತ ಬಂದೇ ಬರುತ್ತಾನೆ.
ಈ ಪ್ರಪಂಚಕ್ಕೆ ಕೇವಲ ನೀನು ಒಬ್ಬ ವ್ಯಕ್ತಿಯಂತೆ, ಆದರೆ ನಿನ್ನನ್ನು ನಂಬಿರುವಂತಹ ನಿನ್ನ ಮನೆಯವರಿಗೆ ನೀನೇ ಪ್ರಪಂಚ ಎನ್ನುವುದನ್ನು ಮರೆಯಬೇಡ. ಹಾಗಾಗಿ ಜೀವನದಲ್ಲಿ ಒಳ್ಳೆಯ ಆಲೋಚನೆಗಳನ್ನು ಇಟ್ಟುಕೊಂಡು, ಜೀವನದಲ್ಲಿ ಒಳ್ಳೆಯ ಅಭ್ಯಾಸಗಳನ್ನು ಇಟ್ಟುಕೊಂಡು, ನಿನ್ನನ್ನೇ ನಂಬಿರುವಂತಹ ನಿನ್ನ ಮನೆಯವರ ಪರಿಸ್ಥಿತಿಗಳನ್ನು ಕೂಡ ಅರ್ಥ ಮಾಡಿಕೊಳ್ಳಬೇಕು. ಕಷ್ಟಕ್ಕೆ ಆಗದೇ ಇರುವಂತಹ ಮಕ್ಕಳು, ಬಡತನ ಹಂಚಿಕೊಳ್ಳದೇ ಇರುವಂತಹ ಪ್ರೀತಿ, ತಮಾಷೆಯನ್ನು ಸಹಿಸದೇ ಇರುವಂತಹ ಸ್ನೇಹಿತರಾಗಿರಬಹುದು, ಬೆಳವಣಿಗೆಯನ್ನು ಬಯಸದ ಇರುವಂತಹ ಬಂಧುಗಳಾಗಿರಬಹುದು, ಗೆದ್ದರೆ ಅಸೂಯೆಯನ್ನು ಪಡುವಂತಹ ವೈರಿಗಳೇ ಆಗಿರಬಹುದು, ಇದ್ದರೆಷ್ಟು ದಂಡಿಸುವಂತಹ ಅವಕಾಶ ನಿನಗೆ ಇದ್ದರೂ ಕೂಡ ದಂಡಿಸದೇ ಇರುವುದನ್ನು ಸಹನೆ ಎಂದು ಹೇಳುತ್ತಾರೆ. ಬಿಟ್ಟು ಹೋಗುವುದಕ್ಕೆ ಹಲವಾರು ಕಾರಣಗಳು ಇದ್ದರೂ ಕೂಡ ಜೊತೆಯಾಗಿ ಇರುವುದಕ್ಕೆ ಪ್ರೀತಿ ಎಂದು ಕರೆಯುತ್ತಾರೆ. ತಪ್ಪು ಮಾಡುವುದಕ್ಕೆ ಬೇಕಾದಷ್ಟು ಮಾರ್ಗಗಳು ಇದ್ದರೂ ಕೂಡ ತಪ್ಪು ಮಾಡದೇ ಇರುವುದಕ್ಕೆ ವ್ಯಕ್ತಿತ್ವ ಎಂದು ಹೇಳುತ್ತಾರೆ. ಹಾಗಾಗಿ ಸ್ನೇಹಿತರೆ, ಅಂತಹ ವ್ಯಕ್ತಿಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಆಗ ಖಂಡಿತವಾಗಿಯೂ ಕೂಡ ನಿಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಬಂದೇ ಬರುತ್ತವೆ. ನೊಂದವರ ಕಣ್ಣೀರು ಒರೆಸಲು ಹೇಗೆ ಸಮಯವು ಕಾಯುತ್ತಿರುತ್ತದೆಯೋ ಹಾಗೆಯೇ ನೋಯಿಸಿದವರಿಗೂ ಕೂಡ ಶಿಕ್ಷೆ ಕೊಡಲು ಸಮಯವು ಕಾಯುತ್ತಿರುತ್ತದೆ ಎನ್ನುವುದನ್ನು ಮರೆಯಲೇಬಾರದು. ನಿಮಗಿದು ತಿಳಿದಿರಲಿ ಸ್ನೇಹಿತರೆ, ಹೂವು ಎಂದಿಗೂ ಕೂಡ ಎರಡು ಬಾರಿ ಅರಳುವುದಿಲ್ಲ. ಈ ಜನ್ಮ ಮತ್ತೆ ಮತ್ತೆ ಬರುವುದಿಲ್ಲ. ಜೀವನದಲ್ಲಿ ಸಾವಿರಾರು ಜನರು ಸಿಕ್ಕರೂ ಕೂಡ ಮನಸ್ಸಿಗೆ ಎಲ್ಲರೂ ಇಷ್ಟ ಆಗುವುದಿಲ್ಲ. ಇಷ್ಟ ಆದವರನ್ನು ಒಮ್ಮೆ ಕಳೆದುಕೊಂಡರೆ ಅಂಥವರು ಮತ್ತೆ ನಮ್ಮ ಜೀವನದಲ್ಲಿ ಸಿಗುವುದೇ ಇಲ್ಲ. ಹಾಗಾಗಿ ನಿಮ್ಮನ್ನು ನೀವು ಇಷ್ಟವಾದಂತಹ ವ್ಯಕ್ತಿಗಳನ್ನು ಖಂಡಿತವಾಗಿಯೂ ಕೂಡ ಕಳೆದುಕೊಳ್ಳಬೇಡಿ. ಜೀವನದಲ್ಲಿ ಕಳೆದು ಹೋಗಿರುವಂತಹ ಸಮಯದ ಬಗ್ಗೆ ಚಿಂತೆಗೆ ಒಳಗಾಗಿ ನೀವು ಸಾಧಿಸಬೇಕಾಗಿರುವುದಾದರೂ ಏನಿದೆ? ಹಾಗಾಗಿ ಕಳೆದುಕೊಂಡಿರುವುದರ ಬಗ್ಗೆ ಆಗಲಿ, ಜೀವನದಲ್ಲಿ ಕಳೆದು ಹೋಗಿರುವಂತಹ ಸಮಯದ ಬಗ್ಗೆಯೂ ಆಗಲಿ ಆ ಯೋಚನೆಯನ್ನು ಮಾಡಲು ಹೋಗಲೇಬಾರದು. ಏಕೆಂದರೆ ಸ್ನೇಹಿತರೆ, ಅದರಿಂದ ಯಾವುದೇ ರೀತಿಯ ಪ್ರಯೋಜನವೂ ಇರುವುದಿಲ್ಲ. ಅವಶ್ಯಕತೆ ಇರುವ ಕೆಲಸಗಳನ್ನು ಮೊದಲು ಆರಂಭಿಸಿ, ಬಳಿಕ ಸಾಧ್ಯವಾಗುವುದನ್ನು ಶುರು ಮಾಡಿ. ನಂತರ ನೀವೇ ಅಸಾಧ್ಯ ಎಂಬ ಕೆಲಸವನ್ನು ಆರಂಭಿಸುತ್ತೀರಾ. ಶುರುವಿನಲ್ಲಿ ಕಷ್ಟ ಎಂದು ಅನಿಸಿದರೂ ಅದು ಎಂದಿಗೂ ಕೂಡ ಸಾಧನೆಯಾಗಲು ಸಾಧ್ಯವಾಗುವುದಿಲ್ಲ. ಶುರುವಿನಲ್ಲಿ ಕಷ್ಟ ಅನಿಸಿದರೂ ಕೂಡ ತದನಂತರದಲ್ಲಿ ಅದನ್ನು ನೀವು ಇಷ್ಟವೆಂದು ಪರಿಗಣಿಸಬೇಕು. ಆಗ ಮಾತ್ರ ನೀವು ಅದೆಂತಹುದೇ ಕೆಲಸವಿದ್ದರೂ ಅದರಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುವುದು. ಕಷ್ಟಗಳು ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತದೆಯೇ? ದೇವರು ಕಷ್ಟಗಳ ಜೊತೆಗೆ ಅದನ್ನು ಪರಿಹಾರವನ್ನು ಮಾಡಿಕೊಳ್ಳುವಂತಹ ಶಕ್ತಿಯನ್ನು ಕೂಡ ನಮಗೆ ಕೊಟ್ಟಿರುತ್ತಾನೆ.
ಹಾಗಾಗಿ ಅಳುತ್ತಾ ಕೂರುವುದರಲ್ಲಿ ಯಾವುದೇ ಅರ್ಥವಿರುವುದಿಲ್ಲ. ಧೈರ್ಯದಿಂದ ಕಷ್ಟಗಳನ್ನು ಮೆಟ್ಟಿ ನಿಂತರೆ ಅದೆಂತಹದೇ ಸಮಸ್ಯೆ ಬಂದರೂ ಕೂಡ ತಾನಾಗಿಯೇ ದೂರವಾಗುವುದು. ಹಾಗಾಗಿ ಎಲ್ಲ ಕಷ್ಟಗಳನ್ನು ಮೆಟ್ಟಿ ನಿಲ್ಲುವಂತಹ ಶಕ್ತಿ ನಿಮ್ಮಲ್ಲಿಯೇ ಇದೆ. ಆ ಶಕ್ತಿಯನ್ನು ನೀವು ಕಂಡುಕೊಳ್ಳಬೇಕು. ಇನ್ನು ಯಾರಿಗೋಸ್ಕರ ಹೆದರಿಕೊಂಡು ಕೂತಿದ್ದೀರಾ? ಒಳಗಡೆ ಕೂತುಕೊಂಡರೆ ಈ ಪ್ರಪಂಚ ನಿಮಗೆ ಕಾಣುವುದಿಲ್ಲ. ಈ ಪ್ರಪಂಚಕ್ಕೆ ಹೆದರಿಕೊಂಡು ಒಳಗೆ ಕೂರಬೇಡಿ. ನಿಮಗೆ ಭಯ ಹುಟ್ಟಿಸುತ್ತಿದ್ದಾರಾ? ಹುಟ್ಟಿಸಲಿ ಬಿಡಿ. ನೀನು ತಿರುಗಿ ಅವರಿಗೆ ಭಯ ಹುಟ್ಟಿಸಿ ಸಾಧನೆಯ ಮೂಲಕ ನೀನೇ ಅವರಲ್ಲಿ ಭಯ ಹುಟ್ಟಿಸಬೇಕು. ಬದಲಿಗೆ ನೀವೇ ಹೆದರಿಕೊಂಡು ಇಲಿಯಾಗಿ ಕುಳಿತುಕೊಳ್ಳಬಾರದು. ಜೀವನದಲ್ಲಿ ಯಾರಾದರೂ ನಿಮಗೆ ಕೆಡುಕನ್ನು ಬಯಸಿದರೆ ಅದು ಅವರ ಕರ್ಮ. ನೀನು ಯಾರಿಗೂ ಕೇರ್ ಮಾಡದೇ ಇರುವುದು ನಿನ್ನ ಒಳ್ಳೆಯತನ, ಅದು ನಿನ್ನ ಧೈರ್ಯತನ. ಗೆಟ್ಔಟ್ ಅಂದವರ ಮುಂದೆನೆ ಕಟ್ಔಟ್ ಆಗಿ ನಿಲ್ಲುವುದೇ ಸಾಧನೆ. ಜೀವನದಲ್ಲಿ ನಿಮ್ಮ ಗುರಿ ಹೇಗಿರಬೇಕು ಎಂದರೆ, ನಿನ್ನ ಗುರಿಯನ್ನು ಕೇಳಿದ ಜನರು ನಿನ್ನನ್ನು ಅರೆ ಹುಚ್ಚ ಎನ್ನಬೇಕು. ಅದೇ ನೀನು ನಿನ್ನ ಗುರಿಯನ್ನು ಸಾಧಿಸಿದ ಮೇಲೆ ಅವರೇ ಹುಚ್ಚರಾಗಬೇಕು. ಅಂತಹ ಸಾಧನೆಯನ್ನು ನೀನು ಮಾಡಿ ತೋರಿಸಬೇಕು. ಹೆದರಬೇಡಿ, ಯಾರಿಗೂ ಹೆದರಬೇಡಿ. ಯಾರು ಯಾರಿಗೂ ಆಗುವುದಿಲ್ಲ. ಚಿನ್ನ ಬಡಿದಷ್ಟು ಅಪರಂಜಿಯಾಗುತ್ತದೆ. ಮನುಷ್ಯ ಪೆಟ್ಟು ತಿಂದಷ್ಟು ಮಾನಸಿಕವಾಗಿ ಗಟ್ಟಿಯಾಗುತ್ತಾ ಹೋಗುತ್ತಾನೆ. 100 ಬಾಗಿಲು ಮುಚ್ಚಿದರೂ ಭಗವಂತ ಬೆಳಕಿನ ಮಾರ್ಗವನ್ನು ಇಟ್ಟೇ ಇಟ್ಟಿರುತ್ತಾನೆ. ತುಳಿಯುವವರ ಜನರ ಮುಂದೆ ಎದ್ದು ನೋಡಬೇಕು, ನಗುವ ಜನರ ಮುಂದೆ ಜಯಿಸಿ ನೋಡಬೇಕು. ಹಾಗೆಯೇ ಮೋಸ ಮಾಡುವವರನ್ನು ಕ್ಷಮಿಸಿ ನೋಡಬೇಕು. ಇರುವುದು ಒಂದೇ ಜೀವನ, ಎಲ್ಲರನ್ನೂ ಕ್ಷಮಿಸಿ ನೋಡಬೇಕು ಹಾಗೂ ಪ್ರೀತಿಸಿಯೂ ನೋಡಬೇಕು. ಕನಸು ನನಸಾಗಲಿಲ್ಲ ಎಂದು ಎಂದಿಗೂ ಪ್ರಯತ್ನ ಪಡುವುದನ್ನು ನಿಲ್ಲಿಸಬಾರದು. ಒಮ್ಮೊಮ್ಮೆ ಬಾಡಿದ ಗಿಡಗಳಿಗೂ ಕೂಡ ನೀರು ಹಾಕುವುದರಿಂದ ಮತ್ತೆ ಚಿಗುರು ಹೊಡೆದು ಬದುಕುತ್ತವೆ. ಯಾರು ಅಪರಿಚಿತರು ಕೊಟ್ಟ ನೋವನ್ನು 2 ದಿನದಲ್ಲಿ ಮರೆಯಬಹುದು. ಆದರೆ ನಿನ್ನ ಬಗ್ಗೆ ತಿಳಿದವರು ನಿನ್ನವರೇ ಕೊಟ್ಟ ನೋವನ್ನು ಜೀವನ ಪೂರ್ತಿ ಮರೆಯಲು ಸಾಧ್ಯವೇ ಇಲ್ಲ. ಅದಕ್ಕಾಗಿ ನೀವು ಅವರಿಗೆ ಕೊಡುವ ತಿರುಗೇಟು ಹೇಗಿರಬೇಕು ಎಂದರೆ, ಜೀವನ ಪೂರ್ತಿ ಅವರು ನಿಮ್ಮನ್ನು ನೆನಪಿಸಿಕೊಂಡು ಅವರು ನರಳಾಡಬೇಕು. ಅಂತಹ ಏಟು ನೀವು ಅವರಿಗೆ ಕೊಡಬೇಕು. ಸ್ನೇಹಿತರೆ, ಯಾರೋ ನಿಮ್ಮನ್ನು ತಿರಸ್ಕರಿಸಿದರು ಎಂದು ನಿಮ್ಮ ಮೇಲಿನ ಪ್ರೀತಿ ನಿಮಗೆ ಕಡಿಮೆಯಾಗಬಾರದು. ನಿಮ್ಮನ್ನು ನೀವು ಪ್ರೀತಿಸುವುದರಿಂದ ನಿಮ್ಮ ಆತ್ಮವಿಶ್ವಾಸ ಇನ್ನೂ ಗಟ್ಟಿಯಾಗುತ್ತದೆ. ಅಳಸಿದ ಅನ್ನ ತಿನ್ನುವ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ರೋಗ ಇಲ್ಲ. ಆದರೆ ಬಿಸಿ ಅನ್ನವನ್ನೇ ತಿನ್ನುವ ಮನುಷ್ಯನಿಗೆ ಮೈಯೆಲ್ಲ ರೋಗ ಇದೆ. ಭಗವಂತನ ಆಟ, ಭಗವಂತನ ಎಲ್ಲವನ್ನು ನೋಡುತ್ತಿರುತ್ತಾನೆ. ನಿಮ್ಮ ಮೇಲೆ ಅನ್ಯಾಯ ಆಗುತ್ತಾ ಇರುವುದನ್ನು ಖಂಡಿತ ನೋಡಿಯೇ ನೋಡಿರುತ್ತಾನೆ.
ನೀವು ಯಾರಿಗೋಸ್ಕರನೂ ಯಾರ ಬಗ್ಗೆನೂ ಚಿಂತೆ ಮಾಡಬೇಡಿ. ನಿಮ್ಮ ಗುರಿಯ ಕಡೆಗೆ ನೀವು ಸಾಗಿ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ನಿಮ್ಮನ್ನು ಗೆಲ್ಲುವಂತೆ ಮಾಡುತ್ತದೆ. ನಿಮ್ಮ ನೋವು, ನೀವು ಎಷ್ಟು ನೋವನ್ನು ಅನುಭವಿಸಿದ್ದೀರೋ ಅದಕ್ಕಿಂತಲೂ ದುಪ್ಪಟ್ಟು ನೋವನ್ನು ಭಗವಂತ ನಿಮಗೆ ನೋವು ಕೊಟ್ಟವರಿಗೆ ಕೊಟ್ಟೇ ಕೊಡುತ್ತಾನೆ. ಕೊನೆಯದಾಗಿ ಸ್ನೇಹಿತರೆ, ಭಯವನ್ನು ಗೆಲ್ಲಿ, ಏನಾದರೂ ಸಾಧಿಸುತ್ತೀರಾ. ಆದರೆ ನೀವು ಭಯವನ್ನು ಮೆಟ್ಟಿ ನಿಲ್ಲದೇ ಇದ್ದರೆ ಕೂತಲ್ಲೇ ಕೂರಬೇಕಾಗುತ್ತದೆ. ಸ್ನೇಹಿತರೆ, ಇಂದಿನ ಈ ನನ್ನ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕೆಳಗೆ ಕಾಣುತ್ತಿರುವ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಬೆಂಬಲವನ್ನು ನೀಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.